ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಸಂಚಾರಿ ಪೊಲೀಸ್ ಠಾಣಾ ವಿಜಯಪುರ. ವಿಜಯಪುರ ಸಂಚಾರಿ ಪೊಲೀಸ್ ಠಾಣೆಯ ಗುನ್ನಾ ನಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಕಲಂ ಎರಡ್ ನೂರ ಎಂಬತ್ತೊಂದು ನೂರ ಆರು ಬಿಎನ್ಎಸ್ಎಸ್ ಪೊಲೀಸ್ ಪ್ರಕಟಣೆ. ಇಂದು ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂಬತ್ತು ಗಂಟೆಗೆ ಅನ್ವರ್ ಹುಸೇನ್ ತಂದೆ ಮಹಮ್ಮದ್ ಅಬ್ಬಾಸ್ ಚೌಧರಿ ವಯ ನಲವತ್ಮೂರು ವರ್ಷ ಸಾಕಿನ್ ತೆಗಡಿ ಗಲ್ಲಿ ಮನಗುಳಿ ಅಗಸಿ ರೋಡ್ ವಿಜಯಪುರ ಇವರು ಠಾಣೆಗೆ ಹಾಜರಾಗಿ ತಮ್ಮ ಫಿರ್ಯಾದಿಯನ್ನು ನೀಡಿದ್ದಲ್ಲಿ ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಯ ಸುಮಾರಿಗೆ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ ಚಾಲಕ ಯಮನಪ್ಪ ತಂದೆ ಸಂಗಪ್ಪ ಮುರ್ನಾಳ್ ಬೀಳಗಿ ಡಿಪೋ ಸಾಕಿನ್ ಡವಳೇಶ್ವರ ತಾಲೂಕ್ ಬೀಳಗಿ ಇವನು ತಾನು ನಡೆಸುತ್ತಿದ್ದ bus number K A twenty nine bar F fourteen ninety nine ಅನ್ನು ಹುಬ್ಬಳ್ಳಿ ಕಡೆಯಿಂದ ವಿಜಯಪುರ ಕಡೆಗೆ ಬರುವ ಎನ್ಎಚ್ ಐವತ್ತೆರಡು ರಸ್ತೆಯ ಮೇಲೆ ಬಹಳ ಜೋರಾಗಿ ಮಾನವೀಯ ಜೀವಕ್ಕೆ ಅಪಾಯವಾಗುವ ರೀತಿಯಲ್ಲಿ ನಡೆಸಿಕೊಂಡು ಬಂದು ವಿಜಯಪುರ ಎಚ್ಪಿ ಪೆಟ್ರೋಲ್ ಪಂಪದ ಹತ್ತಿರ ರಸ್ತೆಯನ್ನು ದಾಟುತ್ತಿದ್ದ ಪಾದಚಾರಿ ಅನಾಮಧೇಯ ಗಂಡಸು ವಯ ಅಂದಾಜು ನಲವತ್ತೈದು ವರ್ಷ ಇವನಿಗೆ ಹಾಯಿಸಿ ಅಪಘಾತ ಪಡಿಸಿ ಭಾರಿ ಗಾಯಪೆಟ್ಟು ಪಡಿಸಿ ಸ್ಥಳದಲ್ಲಿಯೇ ಮರಣ ಪಡಿಸಿದ್ದು ಇರುತ್ತದೆ ಅಂತ ವಗೈರ್ ನೀಡಿದ ಫಿರ್ಯಾದಿಯನ್ನು ವಿಜಯಪುರ ಸಂಚಾರಿ ಪೊಲೀಸ್ ಠಾಣೆಯ ಗುನ್ನಾ ನಂಬರ್ ಒಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಕಲಂ ಎರಡ್ ನೂರ ಎಂಬತ್ತೊಂದು ನೂರ ಆರು ಬಿಎನ್ಎಸ್ಎಸ್ ನಕ್ಕೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ ಕೈಗೊಂಡು ಇರುತ್ತದೆ. ಮೃತ ಅನಾಮಧೇಯ ಗಂಡಸಿನ ಚೆಹರೆಯ ಪಟ್ಟಿ ಈ ಕೆಳಗಿನಂತಿದೆ. ಮೃತನ ಹೆಸರು ಮತ್ತು ವಿಳಾಸ. ಮೃತ ಅನಾಮಧೇಯ ಗಂಡಸು ವಯ ಅಂದಾಜು ನಲವತ್ತೈದು ವರ್ಷ. ಮೃತನ ಚೆಹರೆಯ ಗುರುತು ಮೈಯಿಂದ ಸಾಧಾರಣ ದಪ್ಪ, ಎತ್ತರ ನಾಲ್ಕು ಫೂಟು ಎಂಟು ಇಂಚು, ಸಾದಾ ಕೆಂಪು ಬಣ್ಣ ಇದ್ದು ದುಂಡು ಮುಖ, ಸೀದಾ ಮೂಗು ಇರುತ್ತದೆ. ಮೈಮೇಲೆ ಧರಿಸಿದ ಬಟ್ಟೆಗಳು ನೀಲಿ ಬಣ್ಣದ ನೈಟ್ ಪ್ಯಾಂಟ್, ತಿಳಿ ನೀಲಿ ಬಣ್ಣದ ಕುರ್ತಾ ಇರುತ್ತದೆ. ಈ ಪ್ರಕಾರ ಚೆಹರೆಯುಳ್ಳ ಮೃತ ಅನಾಮಧೇಯ ಗಂಡಸಿನ ಬಗ್ಗೆ ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಕಾಣೆ ಹಾಗೂ ಅಪಹರಣ ಪ್ರಕರಣ ದಾಖಲಾಗಿದ್ದರೂ ನಮಗಾಗಲಿ, ಮಾನ್ಯ ಎಸ್ಪಿ ಸಾಹೇಬರು ವಿಜಯಪುರ ಅವರಿಗಾಗಲಿ, ಮಾನ್ಯ ಡಿಎಸ್ಪಿ ಸಾಹೇಬರು ವಿಜಯಪುರ ಅವರಿಗಾಗಲಿ ತಿಳಿಸಲು ಕೋರಿಕೆ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆಗಳು: ಡಿಎಸ್ಪಿ ಸಾಹೇಬರು ವಿಜಯಪುರ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಜೀರೋ ಎಂಟು ಜೀರೋ ನಾಲ್ಕು ಎರಡು ಎರಡು ಜೀರೋ. ಸಂಚಾರಿ ಪೊಲೀಸ್ ಠಾಣೆ ವಿಜಯಪುರ ನಂಬರ್ ಜೀರೋ ಎಂಟು ಮೂರು ಐದು ಎರಡು ಎರಡು ಐದು ಎರಡು ಆರು zero zero. Control room Vijayapura number ಸೊನ್ನೆ ಎಂಟು ಮೂರು ಐದು ಎರಡು ಎರಡು ಐದು ಸೊನ್ನೆ ಎಂಟು ನಾಲ್ಕು ನಾಲ್ಕು. ಪೊಲೀಸ್ ಇನ್ಸ್ಪೆಕ್ಟರ್ ಸಂಚಾರಿ ಠಾಣೆ ವಿಜಯಪುರ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.